Nithya jeevanaಗೆ ಸ್ವಾಗತ. ಸರ್ವೋಜನ ಸುಖಿನೋ ಭವತು. ನಾನು ಈ ಮೂಢ ನಂಬಿಕೆ ಬಗ್ಗೆ ಎಷ್ಟೊಂದು ಮಾಧ್ಯಮದಲ್ಲಿ ಕೆಲವ್ರು ಮಾಡಿದ್ದಾರೆ, ಕೆಲವರು ಇರೋದನ್ನ ಇಲ್ಲರೋದನ್ನ ಹೈಲೈಟ್ ಮಾಡ್ತಾರೆ. ಅದ್ರ ಬಗ್ಗೆ ನಾನು ಇವತ್ತು ಒಂದ್ ಸ್ವಲ್ಪ ಮಾತಾಡೋಣ ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಇವತ್ತು. ನಾನು ಮೊನ್ನೆ ಮಂಗಳವಾರ ನಾನು ಊರಿಗೆ ಹೋಗ್ಬೇಕಾಗಿತ್ತು, ಹೋಗ್ತಾ ಇದ್ದೆ. ಒಂದು 10 ಗಂಟೆ, ನಾನು ಮದ್ದೂರ್ಗೆ ಹೋದಾಗ 10 ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ಆಗ್ಲೇ ಸುಮಾರು ಒಂದ್ ಬಸ್ಸು ಜನ ಇದ್ದಾರೆ. ಅಷ್ಟು ಬಸ್ಸು ಜನನು ಕೊಳ್ಳೇಗಾಲದ ಹತ್ರ ಯಾವ್ದೋ ಹಳ್ಳಿ ಅಂತೆ, ಈ ಗೌಡಗೆರೆ ಅಂತ ಇದೆ ಅಲ್ಲ, ಗೌಡಗೆರೆಗೆ ದೇವಸ್ಥಾನಕ್ಕೆ ಹೋಗಿದ್ರು. ಹೋಗಿ ಮತ್ತೆ ಬಂದು ಮದ್ದೂರಲ್ಲಿ ಬಸ್ ಹತ್ತಿದ್ರು. ಒಂದೇ ತರ ಎಲ್ಲಾರುನು ಇದ್ ಮಾಡ್ತಾ ಇದ್ರು. ಮತ್ತೆ ಗಂಧಗಳು ಇಕ್ಕಿದ್ರಲ್ಲ, ನಾನು ಇಷ್ಟೊತ್ತಿಗೆ ಎಲ್ಲೂ ಹೋಗಿದ್ರಿ ಅಂತ ಅಂದೆ. ನನ್ ಪಕ್ಕದಲ್ಲೇ ಬಂದ್ ಕೂತ್ಕೊಂಡ್ರು ಒಂದಿಬ್ರು. ಅವಾಗ ನಾವು ಗೌಡಗೆರೆ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ಹೇಳಿದ್ರು. ಅವರೇನೆ 5 ವಾರ ಆಯ್ತು, ಇನ್ನ 2 ವಾರ ಬರ್ಬೇಕು, 7 ವಾರ ಕಾಯಿ ಕಟ್ಬೇಕಂತೆ ಅಂತ ಅಂದ್ರು. ಕಟ್ಬೇಕಂತೆ ಅಂತಿರಲ್ಲ, ನೀವು ತಾನೇ ನಿಮ್ ಮನಸ್ಸಿಂದ ಅನ್ಕಂತಾನೆ ಕಟ್ತಾ ಇರೋದು ಅಂತ ಅಂದೆ ನಾನು. ನಾನು ಅಂತವೆಲ್ಲ ಒಂದ್ ಸ್ವಲ್ಪ ಕುತೂಹಲವಾಗಿ ಕೇಳ್ತೀನಿ, ಯಾಕಂದ್ರೆ ನಮ್ ಜನಗಳು ಮೂಢ ನಂಬಿಕೆನೆ ನಂಬುತ್ತಾರೆ. ಎಷ್ಟೋ ಪ್ರತಿಯೊಂದು ಅದ್ರಲ್ಲೂ ಅಷ್ಟೇನೆ, ಯಾವ್ದಂದ್ರಲ್ಲೂ ಅಷ್ಟೇನೆ, ಎಷ್ಟೇ ವಿಚಾರ ತಿಳಿಸಿದ್ರು ಮತ್ತೆ ನೋಡ್ತಾ ಇರ್ತಾರೆ. ಒಂದು ಸ್ವಾಮೀಜಿಗಳಾಗಿರ್ಬೋದು, ಎಲ್ಲಾಗ್ಬೋದು, ಬರೀ ಕಳ್ಳ ಸ್ವಾಮೀಜಿಗಳು ಅದು ಇದು ಅಂತ ಗೋಚರ ಆಗ್ತಾನೆ ಇರುತ್ತೆ. ಹಂಗಂತ ಅಂದ್ಬಿಟ್ಟು ಒಳ್ಳೆಯವರು ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ನಮ್ಮ ಜನಗಳು ಪರಿಶೀಲನೆ ಮಾಡೋದಿಲ್ಲ. ಯಾರೋ ಒಬ್ರು ಹೋಗ್ತಾರೆ ಅಂದ್ರೆ 10 ಜನ ಹೋಗ್ತಾರೆ. ಅಲ್ಲಿಗೆ ಸುಮಾರು ಬಸ್ಸಸ್ನ ಬಿಟ್ಟಿದಾರಂತೆ, ಮದ್ದೂರಿಂದ ಗೌಡಗೆರೆಗೆ ಬಸ್ ಬಿಟ್ಟಿದಾರಂತೆ. ಅದಕ್ಕೆ ನಾನು ಹಂಗಂತ ಕೇಳಿದೆ, ನಿಮಗ್ ನಂಬಿಕೆ ಇಲ್ವಾ, ಹಂಗಂತಾರೆ ಕಟ್ತಾರೆ ಅಂತಿರಲ್ಲ ಅಂತ ಕೇಳ್ದೆ ನಾನು. ಅದಕ್ಕೆ ಅವರು ಇಲ್ಲ, ನಮ್ಮ ಕಡೆಯವರೆಲ್ಲ ಸುಮಾರು ಜನ ಬಂದ್ ಕಟ್ಟಿದ್ರು, ಅದಕ್ಕೆ 7 ವಾರ ಕಟ್ಟು, ಆಮೇಲೆ ನಾವ್ ಅನ್ಕೊಂಡಿರೋದು ಒಳ್ಳೇದಾಗತ್ತೆ, 7 ವಾರದ ಒಳಗಡೆ ಆದ್ರೂ ಆಗ್ಬೋದು, ಇಲ್ಲಾಂದ್ರೆ 7 ವಾರ ಆದ್ಮೇಲೆ ಆಗತ್ತೆ ಅಂತ ಹೇಳಿದ್ರು. ನಾನು 5 ವಾರ ಕಟ್ಟಿದೀನಿ, ಇನ್ನ ಒಂದ್ 2 ದಿನ 2 ವಾರ ಇದೆ ಅಂತ ಹೇಳಿದ್ರು. ನಿಮ್ಗೇನಾದ್ರೂ ಒಳ್ಳೇದ್ ಕಂಡು ಬಂದಿದ್ಯಾ ಅಂತ ಅಂದೆ. ಅದಕ್ಕೆ ಇಲ್ಲ, ಅಕಸ್ಮಾತ್ 7 ವಾರಕ್ಕೆ ಆಗ್ಲಿಲ್ಲ ಅಂದ್ರೆ ಮತ್ತೆ 7 ವಾರಕ್ಕೆ ಕಟ್ಬೇಕಂತೆ ಅಂತ ಅಂದ್ರು. ಇದು ಏನ್ ಅದೇನು ಆಟನ ಚಂದನ, ಇವಾಗೇನೋ ಬಸ್ನ ಫ್ರೀ ಬಿಟ್ಟಿದ್ದಾರೆ, ನಾವು ಯಾವ್ದಕ್ಕೆಲ್ಲ ದುರುಪಯೋಗ ಪಡಿಸ್ಕೊಂತ ಇದೀವಿ ಅಂತ ಅಂದ್ರೆ ಈ ಬೇಕಾಗುವಂತ ಅವಶ್ಯಕತೆ ಇರುವಂತವಕ್ಕೆ ಹೋಗೋದಿಲ್ಲ. ಈ ದೇವಸ್ಥಾನಕ್ಕೆ ಹೋಗ್ಲೇಬೇಡ್ರಿ ಅಂತ ಯಾರನ್ನ ಯಾರು ಹೇಳೋದಿಲ್ಲ. ಆದ್ರೆ ಹುಚ್ಚುತನವಾಗಿ ನಮ್ಮ ಈಗ ಒಂದು ಪಾತ್ರೆನಲ್ಲಿ ನಾವು ಗಲೀಜನ್ನ ತುಂಬಿಟ್ಟು ಮೇಲ್ಗಡೆ ಮಾತ್ರ ತೊಳಿತಾ ಇದ್ರೆ ಅದಕ್ ಕ್ಲೀನ್ ಆಗತ್ತ ಅದು? ಮೇಲ್ಗಡೆ ಅಷ್ಟೇ ಸ್ವಚ್ಛ ಆದ್ರೆ ಏನು ಸುಖನೇ ಇಲ್ಲ ಅದು. ನಾವು ಒಳಗಡೆ ಸ್ವಚ್ಛ ಮಾಡ್ಬೇಕು ಪಾತ್ರೆನ ಅಂದ್ರೆ ನಮ್ಮ ಮನಸ್ಥಿತಿನ ಹೊರಗಡೆ ಒಂದು ಒಳಗಡೆ ಒಂದು ಇಟ್ಕೊಳ್ದಿರ, ಯಾರಿಗುನು ಮೋಸ ವಂಚನೆ ಕೆಟ್ಟದನ್ನ ಬಯಸ್ತಿರ ಇದ್ದಾಗ ಅದು ಒಳಗಡೆಯಿಂದ ಪರಿಶುದ್ಧ ಆಗುತ್ತೆ. ಯಾವ ದೇವಸ್ಥಾನಕ್ಕೆ ಹೋದ್ರುನು ನಾವು ಕೊಳಕ್ನ ತುಂಬ್ಕೊಂಡ್ ಹೋಗಿ ಶುದ್ಧ ಮಾಡ್ಕೊ ಬರಕ್ ಆಗದೇ ಇಲ್ಲ. ಎಲ್ಲಿ ದೇವಸ್ಥಾನದಲ್ಲೇ ಕುತ್ಕೊಂಡ್ ಜಪ ಮಾಡಿದ್ರು ಅವ್ರು ಮಾಡಿರೋ ಪಾಪ ನಾವು ಕೇಳ್ಕೊ ಬಂದಿರೋದು, ನಾವು ಏನು ಫಲ ತಗೊ ಬಂದಿದೀವಿ ಆ ಫಲನ ನಾವು ಊಟ ಮಾಡ್ಬೇಕ ಹೊರ್ತು ಅಷ್ಟು ಬಿಟ್ಟು ಯಾವ ದೇವಸ್ಥಾನದಲ್ಲಿ ಹೋಗಿ ಗುಡಿ ಗುಂಡಾರದಲ್ಲಿ ಹೋಗಿ ತಲೆ ಒಡ್ಕಂಡ್ರೆ ಸಿಗಲ್ಲ. ಇವಾಗ ಯಾರೊಬ್ರುನು ಅಷ್ಟೇ ಮೋಸದವ್ರೆ. ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಈ ಗುರುಗಳಾಗಿರ್ಬೋದು, ಒಂದು ದೇವಸ್ಥಾನಗಳಾಗಿರ್ಬೋದು, ನಾವು ಕಾಳುಗಳು, ಹೊಲಕ್ ಹಾಕ ಕಾಳುಗಳು ನಾವು. ನಮ್ಮನ್ನ ಚೆಲ್ಬಿಟ್ಟು ಅವರು ಬೆಳೆನ ತಗೊಳ್ತಾ ಇದಾರೆ. ಆ ಸುಮ್ ಸುಮ್ನೆ ಕೂತುತ್ತವೇನೆ ಅಭಿವೃದ್ಧಿ ಆಗ್ಬಿಡಕ್ ಆಗೋದಿಲ್ಲ. ಸಾಮಾನ್ಯವಾಗಿ ಎಲೆಮರೆ ಕಾಯಿ ತರ ಇರೋರು ಸಾಮಾನ್ಯವಾಗಿ ಇದಾರೆ. ಯಾರು ಈ ತರ ಮೋಸ ಆದಾಗ ನಿಮ್ಗೆ ಇದನ್ ಮಾಡ್ಕೊಟ್ಬಿಡ್ತೀನಿ ಅದನ್ ಮಾಡ್ಕೊಟ್ಬಿಡ್ತೀನಿ ಅಂತಾರೆ, ಅಂತವ್ರು ಮಾತ್ರ ಬೇಗ ಹೈಲೈಟ್ ಆಗ್ತಾರೆ, ಮತ್ತೆ ಬಿದೋಗ್ತಾರೆ. ಇವಾಗ ಅಲ್ಲಿ ಏರ್ಪೋರ್ಟ್ ಹತ್ರ ಶಿವಮೊಗ್ಗದಲ್ಲಿ ದೇವ್ರಿಗೆ ಮೆಣಸಿನ್ಕಾಯಿನ ರುಬ್ಬಿ ಹಚ್ಚುತ್ತಾರೆ. ಹಚ್ಚಿದ್ರೆ ಎಲ್ಲಾ ಸಮಸ್ಯೆನೂ ಬಗೆಹರಿತದೆ ಅಂತ ಹೇಳ್ತಾರೆ. ನಮ್ಮಲ್ಲಿ ನಮ್ಮ ಗ್ರಾಮದಲ್ಲಿ ನನ್ನ ತಾಯಿ ಮನೇಲಿ ಆಗಿರ್ಬೋದು ಮತ್ತೆ ನಮ್ಮ ಗಂಡನ ಮನೇಲಿ ಆಗಿರ್ಬೋದು, ಈ ದೊಡ್ಡ ಹಬ್ಬಗಳು ಬಂದಾಗ ಮನೆಯಲ್ಲಿ ಕಕ್ಕ ಹಾಕ್ಬಾರ್ದು, ಮತ್ತೆ ಮೆಣಸಿನ್ಕಾಯಿ ಸುಡಬಾರ್ದು. ನಾವು ಒಣ ಮೆಣಸಿನ್ಕಾಯಿ ಸಹ ಇವಾಗ ನಮ್ಮ ಹಬ್ಬ ಆಯ್ತು, ಉಲಗದ ಉಚ್ಚಮ್ಮನ ಹಬ್ಬ ಆಯ್ತು, ಆವಾಗ ನಾವು ಒಂದ್ ತಿಂಗಳಾನ್ಗಟ್ಲೆ ಒಗ್ಗರಣೆಗೆ ಸಹ ಒಣ ಮೆಣಸಿನ್ಕಾಯಿನ ಹಾಕ್ಲಿಲ್ಲ ನಾವು. ಆ ತರ ಇರ್ಬೇಕಾದ್ರೆ ದೇವ್ರಿಗೆ ಕಕ್ಕಾಕ್ಬಾರ್ದು ಅಂತ ಇರ್ಬೇಕಾದ್ರೆ ಅಷ್ಟಷ್ಟು ದಪ್ಪ ಮೆಣಸಿನ್ಕಾಯಿನ ಅರ್ದು ಉಜ್ಜಿದ್ರೆ ಯಾವ ದೇವ್ರು ಆದ್ರೆ ಮೈ ತಣ್ಣಗಿರುತ್ತ? ಶಿವನ್ಗೆ ಯಾವಾಗೂನು 24 ಗಂಟೆ ಟೈಮು ತಲೆ ಮೇಲೆ ನೀರು ಬೀಳ್ಬೇಕು ಅಂತ ಹೇಳ್ತಾರೆ. ರುದ್ರ ತಾಂಡವ ಅಲ್ಲ, ಶಿವ ಶಾಂತ ಸ್ವರೂಪಿ. ಅಂತದ್ರಲ್ಲೂ ಸಹ ಆತರ ಹೇಳ್ಬೇಕಾದ್ರೆ ಇವ್ರು ಮೆಣಸಿನ್ಕಾಯಿ ಅರ್ದಿ ದೇವ್ರಿಗೆ ಹಚ್ಬಿಟ್ರೆ ನಮ್ಮ ಸಮಸ್ಯೆ ಬಗೆಹರಿತದ? ಎಲ್ಲಾನು ಅಷ್ಟೇ. ಇವಾಗ ಆನಂದ ಗುರೂಜಿನ ತಗೋಗಿ ಅವ್ರ ಮನೆಯಲ್ಲಿ ಕೂರಿಸ್ಬಿಟ್ಟು ಸಿಂಹಾಸನದ ಮೇಲೆ ಹೂವನ್ನ ಸುರಿತಿದ್ರು ದೇವ್ರ ತರ. ಈಗ ಅವ್ರು ಜೈಲ್ಗೆ ಹೋಗೋದ್ ತಪ್ಪೋಗಿದ್ಯಾ? ಅವ್ರು ಮೋಸಗಾರರು ಅನ್ನಿಸ್ಕೊಳ್ಳೋದ್ ತಪ್ಪಿಸ್ಕೊಂಡಿದಾರ? ಎಲ್ಲ ಸ್ವಾಮೀಜಿಗಳು ಅಷ್ಟೇ, ನಮ್ಮನ್ನ ಕಾಳ್ ಮಾಡ್ಕೊಳ್ತಾರೆ, ನಮ್ಮನ್ನ ಹೊಲಕ್ ಚೆಲ್ತಾರೆ. ಹೊಲಕ್ ಚೆಲ್ತಾರೆ ಅಂದ್ರೆ ನಮ್ಮ ಸಮಸ್ಯೆಗಳನ್ನ ಈ ತರ ಇದೆ ನಿಮ್ಗೆ, ಇದನ್ನ ನೀವು ಒಳ್ಳೆ ಈ ಪೂಜೆ ಮಾಡಿಸ್ರಿ, ಆ ಪೂಜೆ ಮಾಡಿಸ್ರಿ, ನಿಮ್ಮ ಮಾಡಿಲ್ಲ ಅಂದ್ರೆ ಹಂಗಾಗ್ಬಿಡತ್ತೆ ಹಿಂಗಾಗ್ಬಿಡತ್ತೆ ಅಂತ ಹೆದರಿಸ್ತಾರೆ. ಅದೇ ಬೆಳೆ, ಅಯ್ಯೋ ನಾವ್ ಈ ಬೈಕೋಸ್ಕರ ಆದ್ರೂ ಮಾಡಿಸ್ಬೇಕಪ್ಪ ದೇವ್ರೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ನಾವು ಮಾಡಿಸ್ತೀವಿ. ಅದು ಅವ್ರಿಗೆ ಬೆಳೆ ಆಗತ್ತೆ, ಅವ್ರು ಉದ್ಧಾರ ಆಗ್ತಾರೆ, ನಾವು ಸಾಲವಂತರಾಗ್ತೀವಿ. ಅದಕ್ಕೆ ಎಲ್ಲಾರುನು ಅಷ್ಟೇ ಸ್ನೇಹಿತರೆ, ಅವ್ರೊಳಗೆ ಅವ್ರನ್ನ ಕಂಡ್ಕೋಬೇಕು. ಅವ್ರೊಳಗೆ ಅವ್ರನ್ನ ಕಂಡ್ಕೋಬೇಕಂದ್ರೆ ನಿಮ್ಮ ಕೈನಿಗೆ ನೀವು ಗೌರವ ಕೊಡ್ರಿ, ನಿಮ್ಮ ಮನಸ್ಸಿಗೆ ನಿಮ್ಮ ಆತ್ಮಕ್ಕೆ ನೀವು ಗೌರವ ಕೊಡ್ರಿ. ನಿಮ್ಮ ಆತ್ಮ ನಾವೇನಾದ್ರೂ ಒಂದು ಸಣ್ಣ ಪುಟ್ಟ ನಾವು ಮೋಸ ಮಾಡ್ತಾ ಇದ್ದಾಗ ನಮ್ಮ ಆತ್ಮ ಹೇಳುತ್ತೆ ಇದು ತಪ್ಪು ಅಂತ. ಮನಸ್ಸಿನ ಮಾತು ಕೇಳಿದ ಮನುಷ್ಯ ಯಾರೂ ಕೆಟ್ಟೋಗಲ್ಲ. ಮನಸ್ಸಿಗೆ ಹೇಳ್ದಂಗೆ ನಡೆದ್ರೆ ಪ್ರತಿಯೊಂದು ಒಳ್ಳೇದಾಗತ್ತೆ. ಮನಸ್ಸು ಇದ್ದಲ್ಲಿ ಮಾರ್ಗ ಅಂತ ಅನ್ನೋದು ಸಾಕು. ನಮ್ಮ ಸ್ಥಿತಿಗತಿನ ಹೋಗಿ ಬೇರೆಯವ್ರ ಹತ್ರ ಕೇಳಿ ಬೇರೆಯವರು ನಮಗೇನು ದಾರಿನ ತೋರ್ಸ್ಕೊಡಕ್ಕೆ ಸಾಧ್ಯ? ಅವ್ರಿಗೆ ಗೊತ್ತಿರಲ್ಲ, ಎಲ್ಲ ಕೂತಿರ್ತಾರೆ. ಒಂದು ಮಾತಿಗೆ ಏನೋ ಒಂದು ಇದನ್ನ ಬಾಯ್ಕಟ್ ಹಾಕ್ಬಿಡ್ರಿ, ಅವ್ರ ಹೆಸ್ರು ಹೇಳ್ರಿ, ಇವ್ರ ಹೆಸ್ರು ಹೇಳ್ರಿ, ಅದೆಲ್ಲ ದೊಡ್ಡ ತಪ್ಪು. ಅದು ನಾವು ಕೆಟ್ಟದನ್ನ ಮಾತಾಡೋದೇ ತಪ್ಪು. ಅಂತದ್ರಲ್ಲಿ ಕೆಟ್ಟದನ್ನ ಮಾಡಿಸಿ ಬೇರೆಯವ್ರಿಗೆ ಬಯಸೋದು ಅದು ಇನ್ನೆಷ್ಟು ತಪ್ಪು ಗೊತ್ತಾ? ಈ ಮಾಟ ಮಂತ್ರ ಇದನ್ನೆಲ್ಲ ಮಾಡೋರು ಅವ್ರಿಗಿಲ್ಲ ಅಂದ್ರುನು ಫಸ್ಟ್ ಇತ್ತು, ಅವ್ರಿಗಿಲ್ಲ ಅಂದ್ರೆ ಅವ್ರ ಮಕ್ಕಳಿಗೆ ಅಂತ. ಇವಾಗಂತೂ ಒಂಥರ ಕಾಲ ನಿರ್ಣಯ ಅಂದಂಗೆ ಬೇಗನೆ ತೋರ್ಸ್ಬಿಡುತ್ತೆ. ಅದು ಯಾರೇನು ಅನ್ಕಂತಾರೆ, ಯಾರೇನೋ ಬೈದಿ ಕೆಟ್ಟ ಮಾತನ್ನ ಆಡ್ತಾರೆ, ಅದೇ ಅವ್ರಿಗೆ ಆಗತ್ತದು. ಮತ್ತೆ ಕೆಟ್ಟದನ್ನ ಮಾಟ ಮದ್ದು ಇದನ್ನೆಲ್ಲ ಮಾಡ್ಸೋರು ಮಾಡೋರ್ಗೂ ಆಗತ್ತೆ, ಮಾಡ್ಸೋರ್ಗೂ ಆಗತ್ತೆ. ಯಾವ ದೇವ್ರು ಯಾರನ್ನೂ ತಡೆದು ನಿಲ್ಸಕ್ಕೂ ಆಗಲ್ಲ, ಏನು ಇಲ್ಲ. ಕಾಲನೇ ಅವ್ರಿಗೆ ಉತ್ತರ ಕೊಡುತ್ತೆ ಅಷ್ಟೇ. ಪಾಪ ಪುಣ್ಯ ದೇವ್ರು ಇದಾರೆ, ದೇವ್ರು ಇಲ್ಲ ಅಂತ ನಾವಿಲ್ಲ. ಆದ್ರೆ ಮೂಢ ನಂಬಿಕೆ ಇಟ್ಕೊಂಡು ಜಾಸ್ತಿ ನಾವು ಹರಕೆ ಹೊತ್ಕೊಂಡಿದೀವಿ. ನಾವು ದೇವ್ರಿಗೆ ಮಕ್ಕಳು, ನಮ್ಮಿಂದ ಭಿಕ್ಷೆನ ಕೇಳಲ್ಲ. ನಾವು ಅವ್ರ ಭಿಕ್ಷೆನಲ್ಲಿ ನಾವು ಬದುಕ್ತಾ ಇದೀವಿ ಹೊರತು ಇಂಥ ಇಷ್ಟು ದೊಡ್ಡ ಬ್ರಹ್ಮಾಂಡ ನಮ್ಗೆಲ್ಲ ಕೊಟ್ಟಿರ್ಬೇಕಾದ್ರೆ ನಾವ್ಯಾಕೆ ಹೋಗಿ ಹೋಗಿ ಸಣ್ಣ ಪುಟ್ಟ ಇವ್ರ ಹತ್ರ ಎಲ್ಲಾರುನು ನಾವು ದೇವ್ರಿಗೆ ನಿಮ್ಗೆ ಅದನ್ನ ಅವರ ಹರಕೆ ಕೊಡ್ತೀನಿ, ಇದನ್ನ ಹರಕೆ ಕೊಡ್ತೀನಿ ಅಂತ ಅನ್ಕೊಳ್ಳೋದ್ರಲ್ಲಿ ಏನೂ ಅರ್ಥ ಇಲ್ಲ. ಆದಷ್ಟುನು ಫ್ರೀ ಬಸ್ ಬಿಡ್ಲಿ, ಯಾವುದೇ ಬಸ್ ಬಿಡ್ಲಿ, ನಿಮ್ಗೆ ಯಾವತ್ತೋ ಒಂದು ಮನಸ್ಸು ಸಮಾಧಾನ ಬೇಕಾ, ನಿಮ್ಮ ಮನದಾಳದ ಗುರುಗಳಿದ್ರೆ ಹೋಗ್ರಿ, ಒಂದು ದಿನ ಇರ್ರಿ. ಅವ್ರು ಯಾವ್ದೊಂದನು ಅಷ್ಟೇನೆ ಹೋಗಿ ಗುರು ಹತ್ರ ಯಾವ್ದು ಕಲ್ತ್ಕೊಬರಕ್ಕಾಗಲ್ಲ. ಅವ್ರ ಜೊತೆ ಇದ್ದದ್ದನ್ನು ಸಣ್ಣ ಸಣ್ಣ ಪುಟ್ಟ ಪುಟ್ಟದನ್ನು ಕಲಿಬೇಕಂದ್ರೆ ಗುರು ಸೇವೆ ಮಾಡಿ ಗುರು ಜೊತೆ ಇದ್ದಾಗ ಅವರ ಒಂದು ನಾವು ಆಧ್ಯಾತ್ಮಿಕಕ್ಕೆ ಹೋಗ್ಲಿಲ್ಲ ಅಂದ್ರುನು ಸಣ್ಣ ಪುಟ್ಟ ಪರಿವರ್ತನೆನ ನಮ್ಮಲ್ಲಿ ಇರೋದನ್ನ ಪರಿವರ್ತನೆ ಮಾಡ್ಕಂದ್ರೆ ನಮ್ಗೆ ಜನ್ಮಕ್ಕೆ ಸಾಕು. ನಾವ್ ಯಾವ ಗುಡಿ ಗುಂಡಾರಕ್ಕೆ ಹೋಗಿ ಬಿಡ್ಬೇಕಾಗಿಲ್ಲ, ಹರಕೆ ಹೊರ್ಬೇಕಾಗಿಲ್ಲ, ನಮ್ಮನ್ನ ನಾವು ಸರಿಪಡಿಸ್ಕೋಬೇಕು. ನಾನು ಅದಕ್ಕೆ ಅವತ್ತು ಒಂದು ಬಸ್ಸು ಜನ ಹೋದ್ರು, ಇಷ್ಟೊಂದ್ ನಂಬಿಕೆ ಇಲ್ದಿರೋ ಕೆಲ್ಸ ಏನ್ ಮಾಡ್ತಾರೆ ನಮ್ ಜನಗಳು. ಎಷ್ಟೊಂದ್ ಕೆಲವೊಂದೊಂದು ನಮ್ಮ ಮಾಧ್ಯಮಗಳು ಹೇಳಿದಾವೆ, ಮೂಢನಂಬಿಕೆ ಬೇಡ ಅಂತಾನು ಹೇಳಿದಾರೆ. ಕೆಲವ್ರೊಬ್ಬೊಬ್ರು ಇಲ್ಲಿ ಬಂದ್ರೆ ಅದಾಗ್ಬಿಡತ್ತೆ ಇದಾಗ್ಬಿಡತ್ತೆ ಅಂತ ಹೈಲೈಟ್ ಮಾಡ್ತಾರೆ. ಆತರ ಹೈಲೈಟ್ ಮಾಡೋನ ಪರಿಶೀಲಿಸಿ ಆಮೇಲೆ ಹೋಗ್ರಿ, ಸುಮ್ ಸುಮ್ನೆ ಮೂಢನಂಬಿಕೆ ಬೇಡ. ಅದಕ್ಕೆ ನನ್ಗೆ ಇವತ್ತು ಈ ವಿಡಿಯೋ ಮಾಡ್ಬೇಕು ಅನ್ನಿಸ್ತು, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.